ಶಾಲೆಗೆ ಸ್ವಾಗತ. ನಾನು ಚಿತ್ರಶ್ರೀ, ಕೋ ಸ್ಪಾನ್ಸರ್ ಶ್ರೀಕರಣ್ ಟೆಕ್ಸ್ಟೈಲ್. ಹಬ್ಬ ಹಲಸಿನ ಹಣ್ಣಿನ ಸೀಸನ್ ಶುರುವಾಯ್ತು, ಮಾವಿನ ಹಣ್ಣಿನ ಸೀಸನ್ ಶುರುವಾಯ್ತು ಅಂದ್ರೆ ಕೆಲವು ಮನೇಲಂತೂ ಹಲಸಿನ ಹಣ್ಣು ಮಾವಿನ ಹಣ್ಣು ಬಳಸಿ ಏನೇನೇನೇನೋ ರೆಸಿಪೀಸ್ನೆಲ್ಲ ಮಾಡ್ತಾನೆ ಇರ್ತಾರೆ. ಹಾಗೆ ಹಲಸಿನ ಬೀಜವನ್ನ ಕೂಡ ಕೆಲವರು ವೇಸ್ಟ್ ಮಾಡದೆ ಅದನ್ನ ಹಾಗೆ ಬೇಯಿಸ್ಕೊಂಡು ತಿನ್ನೋದು. ಸೊ ಏನೋ ಒಂದು ರೆಸಿಪಿನ ಅದರಲ್ಲೂ ಕೂಡ ಮಾಡ್ಕೊಂಡು ಕೂಡ ತಿಂತಾ ಇರ್ತಾರೆ. ಹಾಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಹಲಸಿನ ಹಣ್ಣಿನ ಬೀಜವನ್ನ ಉಪಯೋಗಿಸಿ ಒಂದು ಕಟ್ಲೆಟ್ ಅನ್ನ ತೋರಿಸ್ಕೊಡೋದಿಕ್ಕೆ ಬಂದಿದ್ದಾರೆ, ಅವರ ಕೈ ರುಚಿಯನ್ನ ತೋರಿಸ್ಕೊಡೋದಿಕ್ಕೆ ಬಂದಿದ್ದಾರೆ ಬೆಂಗಳೂರಿನಿಂದ. ಅಲ್ಲ, ಹಲಸಿನ ಹಣ್ಣಿನ ಬೀಜದ ಕಟ್ಲೆಟ್ ಅನ್ನ ಯಾವ ತರ ಮಾಡಿ ತೋರಿಸ್ತಾರೆ ಅಂತಾನು ಹೇಳಿ ನೋಡ್ತಾ ಹೋಗೋಣ. Let's welcome Jhansi Bhat. Hi, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ಓಕೆ, ಸೊ ಬೆಂಗಳೂರಿನಿಂದ ಬಂದಿದ್ದೀರಾ, ಹೇಗಿತ್ತು ಪ್ರಯಾಣ?
ಸುಖವಾಗಿತ್ತು. ಅಂದ್ರೆ ಈಗ ಬೇಸಿಗೆ ಕಡಿಮೆ ಆಗಿದೆ ಅಲ್ವಾ, ಸ್ವಲ್ಪ ಮಳೆ ಬಂದಿದ್ದಕ್ಕೆ ತಂಪಿದೆ.
ಸುಖವಾಗಿ. ಹ್ಮ್ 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 ಸ್ವಲ್ಪ ಮಳೆ ಬಂದಿದ್ದಕ್ಕೆ ತಂಪಿದೆ. ಸೊ ಬೆಂಗಳೂರೆಲ್ಲ ಚೆನ್ನಾಗಿ ಮಳೆ ಆಯ್ತು.
ಹೌದು ಹೌದು, ನಿನ್ನೆ ಮೊನ್ನೆಲ್ಲ ಮಳೆ ಇತ್ತು.
ಓಕೆ ಓಕೆ, ಸೊ ಈಗ ಹಲಸಿನ ಬೀಜದ ಕಟ್ಲೆಟ್ ಅನ್ನ ಮಾಡ್ತಾ ಇರುವಂತದ್ದು.
ಹ್ಮ್.
ಸೊ ನೀವು ಇದನ್ನ ಮನೆಯಲ್ಲಿ ಟ್ರೈ ಮಾಡ್ತಾ ಇರ್ತೀರಾ ಯಾವಾಗ್ಲೂ, ಅಥವಾ ಸೀಸನ್ ಅಲ್ಲಿ, ಅಂದ್ರೆ ಇದು ಸೀಸನ್ ಫ್ರೂಟ್ ಆದ್ರಿಂದ ಸೀಸನ್ ಅಲ್ಲಿ ಮಾತ್ರ ಟ್ರೈ ಮಾಡ್ತಿರ್ತೀರಾ, ಅಥವಾ ಹಲಸಿನ ಬೀಜನ ಕೂಡ ಕೆಲವರು ಒಣಗಿಸಿ ಕೂಡ ಇಟ್ಕೊಂಡಿರ್ತಾರೆ, ಆಗ್ಲೂ ಕೂಡ ಟ್ರೈ ಮಾಡ್ಬೋದು.
ಹೌದು, ಮಾಡ್ತೀವಿ. ಇಲ್ಲ,
ಯಾವಾಗೆಲ್ಲ ಮಾಡ್ತಾ ಇರ್ತೀರಾ ಇದನ್ನ?
ಅಂದ್ರೆ ಹಲಸಿನ ಬೀಜ ಸ್ಟಾರ್ಟ್ ಆದ, ಅಂದ್ರೆ ಹಲಸಿನ ಹಣ್ಣು ಸ್ಟಾರ್ಟ್ ಆದವಾಗ ಬೀಜನ ಸಂಗ್ರಹ ಮಾಡಿ ಇಟ್ಕೋತೀವಿ.
ಹ್ಮ್ ಹ್ಮ್ ಓಕೆ.
ಇದನ್ನು ಒಂದು ವರ್ಷ ಜಾಸ್ತಿನೂ ಇಟ್ಕೋಬಹುದು. ಅಂದ್ರೆ ಇದನ್ನ ಸಿಪ್ಪೆ ಸಹಿತನೇ ಜಜ್ಜಿಟ್ಕೊಂಡು ಫ್ರೀಜರ್ನಲ್ಲಿ ಇಟ್ಬಿಟ್ಟು ನೀವು ಒಂದು ವರ್ಷ ಇಟ್ಟರು, ಎಷ್ಟು ವರ್ಷ ಇಟ್ಟರು ಹಾಳಾಗೋಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ಆಮೇಲೆ ಗಟ್ಟಿ ಆದ್ಮೇಲೆ ತೆಗೆಯೋಕೆ ಕಷ್ಟ ಆಗುತ್ತೆ. ಅದಕ್ಕಾಗಿ ಮೊದಲೇ ಜಜ್ಜಿ ಇಟ್ಕೋಬೇಕು.
ಹೌದು.
ಅಂದ್ರೆ ಫ್ರೀಜರ್ನಲ್ಲಿ ಇಟ್ಕೊಂಡ್ರೆ ಮತ್ತೆ ಅದಕ್ಕೆ ನಮ್ಮ ಹಿಂದಿನವರೆಲ್ಲ ಏನ್ ಮಾಡ್ತಿದ್ರು ಅಂದ್ರೆ ಅದಕ್ಕೆ ಮಣ್ಣನ್ನ ಮೆತ್ಬಿಟ್ಟು ಒಂದು ಪಾತ್ರೆ ಒಳಗೆ ಹುಗಿದಿಡ್ತಿದ್ರು.
ಓಕೆ ಓಕೆ. ಹ್ಮ್ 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 ಓಕೆ, ಹಲಸಿನ ಬೀಜಕ್ಕೆ ಮಣ್ಣು ಮೆತ್ತಿ.
ಬೀಜಕ್ಕೆ ಮಣ್ಣು ಮೆತ್ತಿ ಅದು ಒಣಗಿದ ನಂತರ ಅದನ್ನ ಒಂದು ಮಣ್ಣು ಮಡಕೆಯಲ್ಲಿ ಹಾಕಿಬಿಟ್ಟು ವರ್ಷ ಇಡೀ ತಿಂತಿದ್ರು.
ಹಾ ಹಾ ಹ್ಮ್ ಓಕೆ.
ಅಂದ್ರೆ ಅದ್ರಲ್ಲಿ ತುಂಬಾ ನ್ಯೂಟ್ರಿಷಿಯಸ್ ಅಂಶ ಇದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕೆಲವ್ರು ಏನ್ ಮಾಡ್ಬಿಡ್ತಾರೆ, ಹಲಸಿನ ಹಣ್ಣು ತಿನ್ಕೊಂಡು ಬೀಜ ಎಸ್ದು ಬಿಡ್ತಾರೆ. ಆದ್ರೆ ಬೀಜನ ಮಾತ್ರ ಎಸ್ಲೇಬಾರ್ದು, ಅದ್ರಲ್ಲಿ ತುಂಬಾ ಕಂಟೆಂಟ್ಸ್ ಇದೆ.
ಹೌದು. ಹ್ಮ್ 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 ಓಕೆ, ಸೊ ಮಾತನಾಡ್ತಾ ಹೋಗೋಣ, ಏನೇನೆಲ್ಲ ಇದೆ ಅಂತ ಹೇಳಿ ಕೂಡ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಈಗ ಹಲಸಿನ ಹಣ್ಣಿನ ಹಲಸಿನ ಬೀಜದ, ಯಾಕೋ ಹಲಸಿನ ಹಣ್ಣೇ ಬರ್ತಾ ಇದೆ ಯಾಕೆಂತ ಗೊತ್ತಿಲ್ಲ, ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ ಅಂಡ್ ಸೀಸನ್ ಫಸ್ಟ್ ಅಲ್ಲಿ ಫಸ್ಟ್ ಫ್ರೂಟ್ ಇನ್ನೂ ನಾನು ತಿಂದಿಲ್ಲ, ಅದಕ್ಕೋಸ್ಕರ ಬರ್ತಾ ಇದೆ ಅಷ್ಟೇ, ಇನ್ನೇನಿಲ್ಲ.
ಬೀಜ
ಓಕೆ, ಈ ಬೀಜದ ಹಲಸಿನ ಹಣ್ಣಿನ ಬೀಜದ ಕಟ್ಲೆಟ್ ಮಾಡೋದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳಿ.
ಕಟ್ಲೆಟ್. ಇದಕ್ಕೆ ಹಲಸಿನ ಬೀಜನ ನೋಡಿ, ನಾನು ಹೇಳಿದ್ನಲ್ಲ, ಈ ಬೀಜನ ಜಜ್ಜಿಬಿಟ್ಟು ಇದರ ಹೊರಗಿನ ಈ ಸಿಪ್ಪೆ ತೆಗಿಬೇಕಾಗತ್ತೆ.
ಹ್ಮ್ ಹೌದು ಹೌದು.
ಇದನ್ನ ನಾನು ಈಗ ಹಸಿ ಬೀಜನ ಬೇಯಿಸೋಕೆ ತುಂಬಾ ಹೊತ್ತು ಬೇಕು ಅಂತ ಅದನ್ನ ನಾನು ಜಜ್ಜಿಬಿಟ್ಟು ಈ ರೀತಿಯಾಗಿ ಬೇಯಿಸ್ಕೊಂಡಿದ್ದೀನಿ.
ಹಾ, ಆಗ್ಲೇ ಬೇಯಿಸ್ ಕೂಡ ತಂದಿದ್ದಾರೆ. ಓಕೆ.
ಇದಕ್ಕೆ ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಂಡ್ರೆ ಹಾಗೆ ತಿನ್ನೋಕ್ಕೂ ರುಚಿಯಾಗಿರುತ್ತೆ.
ಹ್ಮ್ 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 ಹ್ಮ್
ಇಲ್ಲಾಂದ್ರೆ ಈ ಕಟ್ಲೆಟ್ ಅಥವಾ ನಾವು ಬೇಳೆ ಬುಡ್ಡಣ್ಣ ಅಂತೀವಿ, ನಾವು ಇದಕ್ಕೆ ಹಲಸಿನ ಬೇಳೆ ಅಂತೀವಿ, ಬೀಜ ಅನ್ನೋಲ್ಲ, ಬೇಳೆ ಅಂತೀವಿ, ಹಲಸಿನ ಬೇಳೆ ಅಂತೀವಿ.
ಓಕೆ, ನೀವು ಬೇಳೆ ಅಂತೀರಾ?
ಬೇಳೆ ಬುಡ್ಡಣ್ಣ ಅಂತ ಹೇಳಿ ಸ್ವೀಟ್ ಮಾಡ್ತೀವಿ.
ಓಕೆ.
ಸ್ವೀಟ್ ಬದಲು ನಾನು ಖಾರದ್ದಾಗಿ ಕಟ್ಲೆಟ್ ಮಾಡಿ ತೋರಿಸ್ತಾ ಇದ್ದೀನಿ.
ಹ್ಮ್ ಹ್ಮ್ ಟ್ರೈ ಮಾಡಿ. ಓಕೆ, ಸೊ ಇಲ್ಲಿ ಹಲಸಿನ ಬೀಜನ ಒಂದ್ ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಂಡು ತಂದ್ಬಿಟ್ಟಿದ್ದಾರೆ. ಅಂಡ್ ಇದಕ್ಕೆ ಹ್ಮ್ ಹ್ಮ್
ಮತ್ತೆ ಅದಕ್ಕೆ ಖಾರಕ್ಕೆ ಇದು ಸೂಜಿ ಮೆಣಸು ಅಂತಾರೆ ಅದಕ್ಕೆ.
ಹ್ಮ್ ಹ್ಮ್
ಚಿಕ್ಕದಾಗಿರುತ್ತೆ, ನೋಡೋಕೆ ಚಿಕ್ಕದಾಗಿದ್ರು ಇದು ಖಾರ ಜಾಸ್ತಿ ಇರುತ್ತೆ, ಮತ್ತೆ ಗರಂ ಆಗೋಲ್ಲ.
ಹ್ಮ್ ಖಾರ ಜಾಸ್ತಿ. ಹಾ ಹಾ ಹೌದು.
ಕೆಲವರಿಗೆ ಉಷ್ಣ ಆಗತ್ತೆ ಹಸಿ ಮೆಣಸೆಲ್ಲ ತಿಂದ್ರೆ. ಇದು ಉಷ್ಣ ಅಂತ ಆಗೋಲ್ಲ. ಇದು ಕೆಜಿಗೆ ಈ ಒಣಸಿದ ಬೀಜ ಈಗ ಇದಕ್ಕೆ ನಾವು ಸಾವಿರಗಟ್ಟಲೆ ರೂಪಾಯಿ ಇದೆ ಕೆಜಿಗೆ.
ಹ್ಮ್ ಹಾ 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 ಹಾ
ಇದು ನಮ್ಮೂರ್ ಕಡೆ ಜಾಸ್ತಿ ಇರುತ್ತೆ, ಇಲ್ಲಿ ಬೆಂಗಳೂರಿನಲ್ಲೆಲ್ಲ ಎಲ್ರಿಗೂ ಗೊತ್ತಿಲ್ಲ, ನಿಮ್ಮ ಕಡೆ ಅಂತೂ ಗೊತ್ತೇ ಇಲ್ಲ.
ಓಕೆ, ನಮ್ಗಂತೂ ಗೊತ್ತಿಲ್ಲ, ನಾನು ಈಗಲೇ ನೋಡ್ತಾ ಇರೋದು.
ಹೌದು, ಸೂಜಿ ಮೆಣಸು ಅಂತಾರೆ, ಸಣ್ಣ ಮೆಣಸು ಅಂತಾರೆ, ಗಾಂಧಾರಿ ಮೆಣಸು ಅಂತಾರೆ.
ಹಾ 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 ಹ್ಮ್.
ಒಂದೊಂದು ಕಡೆ ಒಂದೊಂದು ಊರಿನಲ್ಲಿ ಒಂದು ಹೆಸರಿಡ್ತಾರೆ.
ಸೊ ಅದನ್ನ ಒಣಗಿಸ್ಬಿಟ್ಟಾದ್ರೂ ನಾವು ಯೂಸ್ ಮಾಡ್ಬೋದು, ಅಥವಾ ಹಸಿದಾಗ್ಲೂ ಯೂಸ್
ಒಣಸ್ಬಿಟ್ಕೊಂಡು ಖಾರ ಇರತ್ತೆ, ಖಾರ ಇರತ್ತೆ. ಹಸಿದಾಗ ಇನ್ನೂ ರುಚಿ, ಹಸಿ ಇರುವಾಗ ಇನ್ನೂ ರುಚಿ.
ಹ್ಮ್ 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 ಹ್ಮ್
ಮತ್ತೆ ಅದಕ್ಕೆ ಪರಿಮಳಕ್ಕೆ ನಾನು ಕರಿಬೇವು ತಗೊಂಡಿದ್ದೀನಿ. ಕರಿಬೇವನ್ನ ಸ್ವಲ್ಪ ಒಣಗಿದೆ, ಇದು ಒಣಗಿದ್ರೂ ಪರವಾಗಿಲ್ಲ, ಪರಿಮಳ ಇರುತ್ತೆ.
ಹ್ಮ್ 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 ಜೀರಿಗೆ
ಮತ್ತೆ ಅದಕ್ಕೆ ಜೀರಿಗೆ, ವಾಯು ಆಗುತ್ತೆ ಅಂತೇಳಿ ವಾಯು ಆಗದೆ ಇರೋ ಹಾಗೆ ಹಿಂಗೆ ಹಾಕ್ತಾ ಇದ್ದೀನಿ.
ಸ್ವಲ್ಪ ಹಿಂಗ್ ತಗೊಂಡಿದ್ದಾರೆ.
ಅದಕ್ಕೆ ಬೇಕಿದ್ರೆ ನಾವು ಈರುಳ್ಳಿನೂ ಹಾಕೋಬಹುದು.
ಓಕೆ ಫೈನ್.
ನಾನು ಈರುಳ್ಳಿ ಬಳಸದೇನೆ ಮಾಡೋದು ತೋರಿಸ್ತಾ ಇದ್ದೀನಿ.
ಓಕೆ ಆಯ್ತು. ಸೊ ಇದು
ಮತ್ತೆ ಅದಕ್ಕೆ ಅದು ಬೈಂಡಿಂಗಿಗೆ ಕಡಲೆ ಹಿಟ್ಟು ತಗೊಂಡಿದ್ದೀನಿ.
ಹ್ಮ್ ಹ್ಮ್
ಮತ್ತೆ ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಅಥವಾ ಕೊಬ್ಬರಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಇದು ಡೆಸಿಕೇಟೆಡ್ ಕೊಕೊನಟ್ ತಗೊಂಡಿದ್ದೀನಿ.
ಹ್ಮ್ ಹ್ಮ್ ಹಾ ಹಾ ಓಕೆ ಓಕೆ.
ಅಂದ್ರೆ ಯಾವುದಕ್ಕೂ ಹಾಕೋಬಹುದು, ಅದಂದ್ರೆ ಅದು ಒದಗು ಬರುತ್ತೆ, ರುಚಿ ಬರುತ್ತೆ ಅಂತ.
ಹ್ಮ್ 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 ಓಕೆ, ಇದು ಉಪ್ಪು, ಅಯೋಡಿನ್ ಉಪ್ಪು, ಸೊ ಕಾರವಾರದ ಉಪ್ಪು.
ಮತ್ತೆ ಇದಕ್ಕೆ ಉಪ್ಪು. ಈ ಉಪ್ಪು ಅಂದ್ರೆ ಇದು ಗೋಕರ್ಣ ಉಪ್ಪು ಅಂತಾರೆ. ಇದು ಗೋಕರ್ಣದಲ್ಲಿ ಮಾತ್ರ ಇರೋದು.
ಹಾ ಹಾ ಓಕೆ.
ಅಂದ್ರೆ ಇದು ನ್ಯಾಚುರಲ್ ಆಗಿ ಸಮುದ್ರ ನೀರನ್ನ ಒಣಸ್ಬಿಟ್ಟು ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಅಯೋಡಿನನ್ನು ಆಮೇಲೆ ಸೇರಿಸಿರ್ತಾರೆ.
ಓಕೆ,
ಈ ಉಪ್ಪು ಎಲ್ಲ ಕಡೆನೂ ಈಗ ಸಿಗ್ತಾ ಇದೆ. ಅಂದ್ರೆ
ಈಗ ಸಿಗ್ತಾ ಇದೆ. ಹೌದು, ಮುಂಚೆ ಬೇಕಂದ್ರೆ ಈ ಉಪ್ಪು ನಮಗೆ ಬೇಕಂದ್ರೆ ನಾವು ಅಲ್ಲೇ ಹೋಗ್ಬೇಕಿತ್ತು.
ಖಾರನೂ ತಿಂತೀವಿ, ಸ್ವೀಟು ತಿಂತೀವಿ. ಖಾರ ತಿನ್ನುವಾಗ ಖಾರ, ಸ್ವೀಟ್ ತಿನ್ನುವಾಗ ಸ್ವೀಟ್.
ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಅಂದ್ರೆ ಮನುಷ್ಯನಿಗೆ ಷಡ್ರಸ ಬೇಕಾಗತ್ತೆ. ಉಪ್ಪು, ಹುಳಿ, ಖಾರ, ಕಹಿ ಎಲ್ಲದೂ ಬೇಕಾಗತ್ತೆ.
ಖಾರ ಎಲ್ಲ ಬೇಕು. ಹೌದು,
ಷಡ್ರಸ ಇದ್ರೇನೆ ನಮ್ಗೆ ಜೀರ್ಣ ಆಗಿ ಬರೋದು.
ಉಪ್ಪು, ಹುಳಿ, ಖಾರ, ಕಹಿ, ಇನ್ನೊಂದು ಯಾವುದು?
ಇದು ಸ್ವೀಟು ಒಗರು ಅಂತಾರೆ, ಒಗರು ಅಂತಾರೆ, ಕಹಿಲು ಬಂದಿರುತ್ತೆ.
ಸ್ವೀಟು. ಇನ್ನೊಂದು ಒಗ್ರು. ಕಹಿ ಬಂದು ಕಹಿಲೇ ಬಂದ್ಬಿಡುತ್ತೆ.
ಆದ್ರೂ ಒಗರು ಅನ್ನೋದು ಇನ್ನೊಂದಿರುತ್ತೆ.
ಅಲ್ಲಿಗೆ ಆರು ಆಯ್ತು ಕರೆಕ್ಟ್.
ಅಲ್ಲ, ಅದರಲ್ಲೂ ಇನ್ನು ಕೆಲವೊಂದು ರಸ ಎಲ್ಲ ಹೇಳಲಿಕ್ಕಿದೆ, ನನಗೆ ನೆನಪಿ ಬಂದಿರೋದು ಬಂದಿದೆ.
ಇರ್ಲಿ ಇರ್ಲಿ, ಪರವಾಗಿಲ್ಲ.
ಇದಕ್ಕೆ ಖಾರಕ್ಕೆ ನಾನು ಇಷ್ಟು ತಗೊಂಡಿರೋದಕ್ಕೆ ಇದಿಷ್ಟು ಸಾಕು, ಸೂಜಿ ಮೆಣಸು ಸಾಕು.
ಸಾಕು ಸಾಕು. ಹ್ಮ್
ಮತ್ತು ಇದಕ್ಕೆ ನಾನು ಪರಿಮಳ ಆಗೋಕೆ ಅಂತೇಳಿ ಜೀರಿಗೆ ಹಾಕ್ತಾ ಇದ್ದೀನಿ.
ಜೀರಿಗೆ,
ಮತ್ತೆ ಸ್ವಲ್ಪ ಇಂಗು, ಅಂದ್ರೆ ಇಂಗು ಹಾಕಿದ್ರೆ ವಾಯು ಆಗೋಲ್ಲ ಅಂತಾರೆ,
ಇಂಗು. ಹ್ಮ್ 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 ಸೊ ಅಂದ್ರೆ ಹಲಸಿನ ಬೀಜ ಸ್ವಲ್ಪ ವಾಯು ಅಂತ ಹೇಳ್ತಾರೆ.
ವಾಯು ಅಂತಾರೆ. ಅದಕ್ಕೆ ವಾಯು ಆಗದೆ ಇರೋ ಹಾಗೆ
ಹ್ಮ್ ಹ್ಮ್ ಇರ್ಲಿ.
ಇಂಗನ್ನೇ ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ.
ಹ್ಮ್
ಮತ್ತು ಇದಕ್ಕೆ ಬೇಕಾಗುವ ಉಪ್ಪನ್ನು ಈಗಲೇ ಹಾಕೊಳ್ಳೋಣ. ಯಾಕೆಂದ್ರೆ ಉಪ್ಪು ಆಮೇಲೆ ಈ ಸ್ವಲ್ಪ ನಿಮ್ಗೆ ನೋಡೋಕ್ಕೆ ದೊಡ್ಡ ದೊಡ್ಡ ಉಪ್ಪಾಗೆ ಅನಿಸುತ್ತೆ, ಕಲ್ಲುಪ್ಪು ಥರ ಅನಿಸುತ್ತೆ.
ಹ್ಮ್ ಹ್ಮ್ ಹಾ ಹ್ಮ್
ಅದಕ್ಕೆ ಆಲ್ರೆಡಿ ಸ್ವಲ್ಪ ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ.
ಹ್ಮ್ ಓಕೆ.
ಆಮೇಲೆ ಬೇಕಿದ್ರೆ ಮೊದಲೆಲ್ಲ ಏನು ಅಂದಾಜಿನಲ್ಲೇ ಹಾಕೋದಿತ್ತು, ಈಗೆಲ್ಲ ರುಚಿ ನೋಡಿ ಮಾಡ್ತಾರೆ.
ಹ್ಮ್ ಹ್ಮ್
ಉಪ್ಪು ಸಾಕು ಅಂದರೆ ಅದಕ್ಕೆ ನಾನು ಉಪ್ಪು ಹಾಕಿದ್ದೀನಿ.
ಓಕೆ
ಈ ಒಮ್ಮೆ ಪೌಡ್ರ್ ಮಾಡಿಕೊಂಡು ಇದನ್ನು ಹಾಕೊಳ್ಳೋಣ, ಯಾಕೆಂದರೆ ಇದು ನುಣ್ಣಗಾಗೋಲ್ಲ.
ಓಕೆ. ಹ್ಮ್ ಹ್ಮ್ ಒಂದು ನಿಮಿಷ, ಕಟ್.
ಕೂಡ ಹಾಗೆ ಇದೆ, ಸಕ್ಕದಾಗಿದೆ. ಹಲಸಿನ ಬೀಜದ ಕಟ್ಲೆಟ್ ರೆಡಿ ಆಗಿದೆ. ಹಾಗೆ ಝಾನ್ಸಿ ಅವರು ಕೂಡ ತುಂಬಾ ಈಸಿಯಾಗಿ ಪಟ್ಪಟ ಅಂತ ಮಾತಾಡ್ತಾ ಪಟ್ಪಟ ಅಂತ ಬೇಗ ತೋರಿಸ್ಬಿಟ್ರು. ಎಸ್, ಬನ್ನಿ ಈಗ ಟೇಸ್ಟ್ ಮಾಡೋಣ, ಯಾವ ತರ ಇದೆ ಅಂತ ನಾನು ಹೇಳ್ತೀನಿ. ಇಲ್ಲಿ
ಇದಕ್ಕೆ ಅದನ್ನೆಲ್ಲ ಚುಂಡ ಅಂದರೆ ನಾರ್ತ್ ಇಂಡಿಯಾದಲ್ಲಿ ಅದಕ್ಕೆ ಸಕ್ಕರೆ ಹಾಕಿ ಬಿಸಿಲಲ್ಲಿ ಇಟ್ಟು ದಿನಾಲು ಬಿಸಿಲಲ್ಲಿ ಇಡೋದು ತೆಗೆಯೋದು ಮಾಡ್ತಾ ಅದು ಪಾಕ ಬಂದಮೇಲೆ ಅದಕ್ಕೆ ಮಸಾಲೆ ಎಲ್ಲ ಹಾಕ್ತಾರೆ.
ಹ್ಮ್ ಹ್ಮ್ ಹಾ ಹಾ ಅಂದ್ರೆ ಮಾವಿನಕಾಯಿನೇ ಸಕ್ಕರೆ ಪಾಕದಲ್ಲಿ ನೆನೆಸ್ತಾರೆ ಅವರು.
ಆದರೆ ನಾನೀಗ ದಿಢೀರ ನೆನೆ ಸಕ್ಕರೆ ಹಾಕಿದ ಕೂಡ ನೀರು ಬಿಡುತ್ತೆ, ಸೂರ್ಯನ ಬಿಸಿಲಿಗೆ ಅದು ಪಾಕ ಬರುತ್ತೆ, ಅದಕ್ಕೆ ಚುಂಡ ಅಂತಾರೆ.
ಹ್ಮ್ ಹಾ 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 ಸೊ ಇದನ್ನು ಅಷ್ಟೇ ಬೇಸಿಗೆ ಟೈಮಲ್ಲಿ ಮಾಡಿಟ್ಕೊಂಡು ತಿನ್ಬೇಕು. ಈಗ ನಾವು ರೈನಿ ಸೀಸನ್ ಅಲ್ಲಿ ಮಾಡಕ್ ಹೋಗ್ತೀವಿ ಇದನ್ನಂದ್ರೆ ಆಗಲ್ಲ ಖಂಡಿತ.
ಹೌದು, ಆಗೋಲ್ಲ. ಆಗ ನಾನು ಇನ್ಸ್ಟೆಂಟಾಗಿ ಮಾಡೋಕ್ಕೆ ಬೆಲ್ಲವನ್ನು ಹಾಕಿ ತೋರಿಸ್ತಾ ಇದ್ದೀನಿ.
ಓಕೆ.
ಇದು ಕಾವಲಿ ಬಿಸಿ ಆಗಲಿ, ಸ್ವಲ್ಪ ತುಪ್ಪ ಹಾಕೊಳ್ಳೋಣ,
ಹ್ಮ್ ಸ್ವಲ್ಪ ತುಪ್ಪ ಹಾಕೋಣ. ನಾವಿಲ್ಲಿ ಬಳಸ್ತಾ ಇದ್ದೀವಿ ರುಚಿ ರುಚಿಯ ಗಮಗಮಿಸುವ ನಂದಿನಿ ಶುದ್ಧ ತುಪ್ಪವನ್ನ. ಸ್ವಲ್ಪ ಹಾಕಿದ್ರೆ ಸಾಕಲ್ವಾ?
ಸ್ವಲ್ಪ ಸಾಕು, ಅಂದರೆ ಮಸಾಲೆ ಸ್ವಲ್ಪ ಬಿಸಿ ಆಗೋಕ್ಕೆ.
ಓಕೆ. ಇಲ್ಲ ಪರವಾಗಿಲ್ಲ, ತುಪ್ಪ ಜಾಸ್ತಿ ಹಾಕಿದ್ರು ನಾನೇನ್ ಬೇಜಾರು ಮಾಡ್ಕೊಳ್ಳಲ್ಲ.
ಅಲ್ಲ ಆಗತ್ತೆ, ಆದರೆ ಇದಕ್ಕೆ ತುಪ್ಪ ತುಂಬ ಹಾಕಿದರೆ ಚೆನ್ನಾಗಿರೋಲ್ಲ.
ಹ್ಮ್
ಇದು ಕಾವಲಿ ಬಿಸಿಯಾಗಿ ಬರಲಿ.
ಹ್ಮ್ ಹ್ಮ್
ಅದಕ್ಕೆ ಮಸಾಲೆಗೂ ಅದೇ ನಾನಂದಲ್ಲ ಸಿಂಪಲ್ ಹಾಕಿ ತೋರಿಸ್ತಾ ಇರೋದು.
ಹ್ಮ್ ಹ್ಮ್
ಕಾಳು ಮೆಣಸನ್ನು ಹಾಕ್ತಾ ಇದ್ದೀನಿ, ಅಂದರೆ ಇದರ ಫ್ಲೇವರ್ ಬಂದರೆ ಸಾಕು, ತುಂಬ ಇದಾಗಬೇಕಂತಿಲ್ಲ.
ಓಕೆ. ಅದು ತುಪ್ಪದಲ್ಲಿ ಸ್ವಲ್ಪ ಫ್ಲೇವರ್ ಬಿಟ್ಕೊಂಡ್ರೆ ಸಾಕು.
ಸಾಕು. ಇದಕ್ಕೆ ಬಡೆ ಸೊಪ್ಪು ಹಾಕ್ತಾರೆ, ಬಡೆ ಸೋಂಪು ಅಂತೀರಲ್ಲ, ನಾವು ಬಡೆ ಸೊಪ್ಪು ಅಂತೀವಿ.
ಬಡೆ ಸೊಪ್ಪು, ಸೋಂಪು ಸೋಂಪು. ಹಾ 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 ಓಕೆ
ಸೋಂಪು ಹಾಕ್ಬೋದು. ಮತ್ತು ಇದು ಚಕ್ಕೆ ಚೂರು ಮತ್ತು ಲವಂಗ.
ಓಕೆ.
ಮಸಾಲೆಗೆ ನಮಗೆ ನಾನು ಇಲ್ಲಿ ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಎಲ್ಲ ಸ್ವಲ್ಪ ಹಾಕ್ತಾ ಇದ್ದೀನಿ,
ಹೌದು, ಸ್ವಲ್ಪ ಸ್ವಲ್ಪನೇ. ಸೊ ನಿಮಗೆ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕೊಳ್ಳಿ.
ಜಾಸ್ತಿ ಹಾಕೋಬೋದು. ನಾನಿಲ್ಲಿ ಸ್ವಲ್ಪನೇ ಮಾಡಿ ತೋರಿಸ್ತಾ ಇರೋದು. ಸ್ವಲ್ಪ ಇದು ಫ್ರೈ ಆಗಿ ಬರಲಿ,
ಹ್ಮ್ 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 ಸ್ಮೆಲ್ ಈಗ ಬರ್ತಾ ಇದೆ.
ಸ್ಮೆಲ್ ಬರ್ತಾ ಇದೆ.
ಹೌದು, ಲವಂಗದ ಸ್ಮೆಲ್ ಬೇಗ ಬಂದ್ಬಿಡುತ್ತೆ.
ಇದರದ ಲವಂಗ ದಾಲ್ಚಿನ್ನಿ ಎಲ್ಲ ಇರುತ್ತಲ್ವಾ.
ಹೌದು ಹೌದು.
ಈಗ ಇದನ್ನು ಹಾಕ್ಕೊಳ್ಳೋದು,
ಓಕೆ. ಮಾವಿನಕಾಯಿ ತುರಿದಿಟ್ಟಿರುವಂಥ ಮಾವಿನಕಾಯಿನ ಹಾಕೊಳ್ಳೋದು.
ಮಾವಿನಕಾಯಿ ತುರಿದಿಟ್ಕೊಂಡು ಹಾಕ್ಕೊಳ್ಳೋದು. ಇದಕ್ಕೂ ಏನೂ ಹಾಕ್ಕೊಳ್ಳದೆ ಹಾಗೇನು ಬೆಲ್ಲನೂ ಹಾಕಿ ಮಾಡ್ಬೋದು.
ಹ್ಮ್ ಹ್ಮ್
ಆದರೆ ಇದ್ರ ಹಾಕಿದ್ರೆ ಒಂಥರ ಒಂದಲ್ಲ ನಾರ್ತ್ ಇಂಡಿಯಾ ಸ್ಟೈಲ್ ಬರುತ್ತೆ, ಪರಿಮಳ ಇರುತ್ತೆ.
ಹೌದು. ಹ್ಮ್ ಹ್ಮ್ ಯಾವುದು ರೆಸಿಪಿನ ನಿಮ್ಮ ಮನೇಲಿ ತುಂಬಾ ಮಾಡಿ ಮಾಡಿ ಅಂತ ನಿಮ್ಮನ್ನ ಕೇಳ್ತಾ ಇರ್ತಾರೆ?
ಮಾಡಿ ಅಂದರೆ ನಾವು ಆದಷ್ಟು ನಾನು ಟ್ರೆಡಿಷ್ನಲ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಯಾಕೆಂದರೆ ಅದನ್ನು ಮುಂದಿನ ಇದಕ್ಕೆ ಉಳಿಸಬೇಕು ಅಂತ.
ಜನ್ರೇಷನ್ಗೆ ಇನ್ನೂ ತಗೊಂಡು ಹೋಗ್ಬೇಕು.
ಆಮೇಲೆ ತಿಂದು ತಿಂದು ಬೇಜಾರಾದಾಗ ನಾರ್ತ್ ಇಂಡಿಯನ್ ಯಾವುದಾದ್ರು ಪರಾಟನ ಅದ ಇದ ಅಂತೇಳೆಲ್ಲ ಮಾಡ್ತಾ ಇರ್ತೀವಿ.
ಹ್ಮ್ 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 ಹ್ಮ್
ಅದು ನಮ್ಗೆ ಲೈಕ್ ಆಗೋದು ಏನಿದ್ರು ನಮ್ಮ ಸೌತ್ ಇಂಡಿಯನ್ ಫುಡ್ಡೇನೆ.
ಹೌದು ಹೌದು.
ಇದು ಒಂಚೂರು ಈ ರೀತಿ ನಾವು ಇದು ಫ್ರೈ ಮಾಡಿಕೊಂಡ್ರೆ ಹಸಿ ವಾಸನೆನೂ ಹೋಗಿರುತ್ತೆ.
ಹ್ಮ್ ಹ್ಮ್ ಹೌದು.
ಇದಕ್ಕೆ ನೀರೇನು ಸೇರಿಸೋದು ಬೇಡ, ಯಾಕೆಂದರೆ ಇದರಲ್ಲೇ ನೀರಿನ ಅಂಶ ಇರುತ್ತೆ.
ಹ್ಮ್ ಹ್ಮ್
ಒಂದು ವಾರ ಇಟ್ಟರು ಹಾಳಾಗೋಲ್ಲ ಈ ರೀತಿ ಮಾಡಿಕೊಂಡ್ರೆ.
ಹ್ಮ್ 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 ಸೊ ಅದನ್ನ ಫ್ರಿಡ್ಜ್ ಅಲ್ಲಿ ಇಡ್ಬೇಕಾ ಅಥವಾ ಹಾಗೆ ಒಂದು?
ಅಲ್ಲ, ಇದು ಇದು ಈ ರೀತಿ ಮಾಡಿಕೊಂಡ್ರೆ ಒಂದು ವಾರದಲ್ಲಿ ಖಾಲಿ ಮಾಡಬೇಕಾಗತ್ತೆ.
ಹಾ ಹಾ.
ಅದೇ ಬಿಸಿಲಲ್ಲಿ ಇಟ್ಟು ಮಾಡಿದ್ರೆ ನಾವು ಹೊರಗಡೆನೇ ಇಟ್ಟರು ಏನು ಹಾಳಾಗೋಲ್ಲ.
ಹ್ಮ್ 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 ಹ್ಮ್.
ಸ್ವಲ್ಪ ಇದು ಇದಾದ ಬಿಸಿ ಆದರೆ ಸಾಕು.
ಕಲರು ಚೇಂಜ್ ಆಗ್ತಾ ಇದೆ.
ಕಲರು ಚೇಂಜ್ ಆಗ್ತಾ ಇದೆ.
ಹೌದು.
ಈಗ ಇದಕ್ಕೆ ನಾವು ಸ್ವಲ್ಪ ರುಚಿಗೆ ಉಪ್ಪು ಹಾಕಬೇಕು.
ಹ್ಮ್. ಉಪ್ಪು.
ಯಾವುದೇ ಸ್ವೀಟ್ ಮಾಡುವಾಗಲೂ ಸ್ವಲ್ಪ ಉಪ್ಪು ಹಾಕಿದರೆ ರುಚಿ ಇರುತ್ತೆ.
ಹ್ಮ್ ಹ್ಮ್. ಸ್ವಲ್ಪ ಅಷ್ಟೇ ಉಪ್ಪು ಹಾಕೋದು ಟೇಸ್ಟಿಗೆ, ಹಂಗಂತ ಹೇಳಿ ಜಾಸ್ತಿ ಹಾಕೋದಲ್ಲ.
ಹೌದು ಹೌದು. ಮತ್ತು ಇದಕ್ಕೆ ಸಿಹಿ ಆಗುವಷ್ಟು ಬೆಲ್ಲ, ಅದೇ ಹೇಳಿದ್ನಲ್ಲ ಜೋನಿ ಬೆಲ್ಲ.
ಬೆಲ್ಲ, ಜೋನಿ ಬೆಲ್ಲ. ನನ್ಗೆ ಹೆಸರೇ ಮರ್ತೋಗುತ್ತೆ, ಬೆಲ್ಲದ ಹೆಸರೇ ಮರ್ತೋಗುತ್ತೆ.
ಹಾಂ, ನಮಗೆ ಈ ಬೆಲ್ಲ ಇಲ್ಲದೆ ನಾವು ಎಲ್ಲಿ ಹೋದ್ರೂ, ಯಾವುದೇ ಊರಿಗೆ ಟ್ರಾನ್ಸ್ಫರ್ ಆಗಿ ಹೋದ್ರೂ ನಾವು ಒಂದು ಡಬ್ಬೆ ಬೆಲ್ಲ ತಗೊಳ್ಳೋದೆ.
ಹ್ಮ್ ಹ್ಮ್ ಹ್ಮ್.
ಇದು ಹುಳಿನೂ ಇರೋದ್ರಿಂದ ಸ್ವಲ್ಪ ಸಿಹಿ ಬೇಕಾಗತ್ತೆ,
ಹೌದು, ಸ್ವಲ್ಪ ಜಾಸ್ತಿ ಬೆಲ್ಲ ಕೇಳುತ್ತೆ.
ಜಾಸ್ತಿ ಬೆಲ್ಲ ಬೇಕಾಗತ್ತೆ.
ಹ್ಮ್. ಕಲರ್ ಟೋಟಲಿ ಕಲರೇ ಚೇಂಜ್ ಆಯ್ತಾ.
ನೋಡೋಕ್ಕೆ ಸಕ್ಕರೆ ಹಾಕಿದವಾಗ ನೋಡೋಕ್ಕೆ ಕಲರ್ ಚೆನ್ನಾಗಿರುತ್ತೆ, ಆದರೆ ಬೆಲ್ಲ ಹಾಕಿದಾಗ ಕಲರ್ ಕಪ್ಪಾಗಿ ಕಂಡ್ರೂ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾವೇನಿದ್ರು ಬಣ್ಣ ನೋಡಿ ಅಡುಗೆ ಅಥವಾ ತಿನ್ನಬಾರ್ದು.
ಹೌದು ಹೌದು.
ಚಿತ್ರ ಅವರೇ, ಮಾವಿನಕಾಯಿ ಚುಂಡ ಅಥವಾ ಮಾವಿನಕಾಯಿ ಖಟ್ಟಾ ಮೀಠಾ ಜಾಮ್ ಅನ್ಬೋದು.
ಓಕೆ. ಹ್ಮ್ ಹ್ಮ್.
ಇದನ್ನು ಟೇಸ್ಟ್ ಮಾಡಿ ಹಾಗೇನೂ ತಿನ್ಬೋದು.
ಓಕೆ, ಸೊ ಈಗ ಮಾವಿನಕಾಯಿ ಚುಂಡ ಜೊತೆಗೆ ಮಾವಿನಕಾಯಿ ಜಾಮ್. ನನಗೆ ಹೆಸರೇ ಮರ್ತೋಗುತ್ತೆ ನೋಡಿ. ಬಟ್ ಯಾವುದೇ ಒಂದು ರೆಸಿಪಿ ಆಗಲಿ ನಾವು ಅದನ್ನ ತಿಂದ್ಬಿಟ್ಟು ಇಷ್ಟಪಟ್ಟರೆ ಎಷ್ಟೇ ಕಷ್ಟ ಆಗಿರಲಿ ಅದ್ರ ಹೆಸರನ್ನು ಕೂಡ ಮರೆಯಲ್ಲ. ನೋಡೋಣ ಇದ್ರ ಹೆಸರು ನಾನು ಮುಂದಿನ ದಿನಗಳಲ್ಲಿ ಮರಿತೀನ ಇಲ್ವಾ ಅಂತ ಹೇಳಿ ಈಗ ನಾನು ಟೇಸ್ಟ್ ಮಾಡ್ತೀನಲ್ಲ, ಅವಾಗ ಗೊತ್ತಾಗುತ್ತೆ. ಎಸ್, ಬನ್ನಿ, ನಾವು it's time to taste.
Video ಇದೆಯಾ ನೋಡಿ. ನಾವು ಹುರುಳಿಕಾಳು ಚಟ್ನಿ ಮತ್ತು ಸಾಂಬಾರು ಸೊಪ್ಪಿನ ತಂಬುಳಿಯನ್ನು ಹಾಕ್ಕೊಂಡು ಇಲ್ಲೇ ಊಟ ಮಾಡಿದ್ವಿ. ನಂದಿನಿ ಮೊಸರನ್ನು ಹಾಕ್ಕೊಂಡು ನಾವೇ ಮಾಡಿದ ಅಡುಗೆನ ನಾವು ರುಚಿ ನೋಡ್ತಾ ಇದ್ದೀವಿ.
ಸ್ನೇಹಿತರೆ, ಪ್ರಗತಿ ಟಿವಿಯ ಪಾಕಶಾಲೆ ಅಡುಗೆ ಕಾರ್ಯಕ್ರಮಕ್ಕಾಗಿ ಚೈತ್ರ ಅವರ ಆಮಂತ್ರಣದ ಮೇರೆಗೆ ಚಿತ್ರ ಅವರ ನೇತೃತ್ವದಲ್ಲಿ ಮಾಡಿದ ಈ ಅಡುಗೆಯ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋವು ಯಾವಾಗ ಪ್ರಗತಿ ಟಿವಿಯಲ್ಲಿ ಪ್ರಸಾರವಾಗುತ್ತದೆ ಅಂತ ತಿಳಿಸ್ತೀನಿ. ಪೂರ್ತಿ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.